ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ಶಕ್ತಿ ಎನ್ನುವುದು ದೈಹಿಕ ಸಾಮರ್ಥ್ಯದಿಂದ ಬರುವುದಲ್ಲ, ಅದು ಎಂದೆಂದೂ ಸೋಲದ ಸಂಕಲ್ಪದಿಂದ ಬರುತ್ತದೆ. ದೃಢವಾದ ಇಚ್ಛಾಶಕ್ತಿ ಇರುವವರು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಧೃತಿಗೆಡೋದಿಲ್ಲ. ಎನರ್ಜಿ ಅನ್ನೋದು ಫಿಸಿಕಲಿ ನಾವು ಎಷ್ಟು ಸ್ಟ್ರಾಂಗ್ ಅದಾವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಲ್ಲ. ಅದು ನಮ್ಮ ಇಚ್ಛಾಶಕ್ತಿ ಎಷ್ಟು ಪ್ರಬಲ ಐತಿ. ಈಗ ನೀವು NMMS ಪರೀಕ್ಷೆ ಕಟ್ಟಿದ್ದೀರಿ, ಪರೀಕ್ಷಾ ತಯಾರಿ ನಡೆಸ್ತಾ ಇದ್ದೀರಿ, ನೀವು ಸೆಲೆಕ್ಟ್ ಆಗಲೇಬೇಕನ್ನುವಂಥ ಎಷ್ಟು ಉತ್ಕಟ ಇಚ್ಛೆ ಐತಿ ನಿಮ್ಮದು, ನಾನು ಗ್ಯಾರಂಟಿ ಸೆಲೆಕ್ಟ್ ಆಗೇ ತೀರ್ತೇನೆ ಅನ್ನುವಂಥ ಮನೋಬಲ, ಮಹತ್ವಾಕಾಂಕ್ಷೆ ಎಷ್ಟೈತಿ, ಅದು ನಿಮ್ಮನ್ನು ಸುಮ್ಮನೆ ಕೊಡಕ್ಕೆ ಬಿಡೋದಿಲ್ಲ. ಅತಿಯಾದ ತುಡಿತ, ಸಕ್ಸಸ್ ಆಗಲೇಬೇಕು, ನಾ ಗೆಲ್ಲೇಬೇಕು, ನಾ ಹೈಯೆಸ್ಟ್ ಅಂಕ ಗಳಿಸಲೇಬೇಕು, ನಾನು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಲೇಬೇಕನ್ನುವಂಥ ತುಡಿತ ಎಷ್ಟು ಜಾಸ್ತಿ ಇರ್ತೈತಿ ನಿಮಗೆ, ಇಚ್ಛಾಶಕ್ತಿ ಎಷ್ಟು ಜಾಸ್ತಿ ಇರ್ತೈತಿ, ಅಷ್ಟು ನೀವು ಪ್ರಯತ್ನ ಮಾಡುವಂಥ ಹಂಬಲ ಕೂಡ ಹೆಚ್ಚಾಗ್ತೈತಿ. ಅದಕ್ಕೆ ನಿಮ್ಮ ಪ್ರಬಲ ಇಚ್ಛಾಶಕ್ತಿಯೊಂದಿಗೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ತಾಂತ್ರಿಕ ದೋಷಗಳಿಂದಾಗಿ ಒಂದು 2-3 ನಿಮಿಷ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. ಸ್ಯಾಟ್ ಅಂಕಗಣಿತದ ಪ್ರಶ್ನೆಗಳನ್ನ ಬಿಡಿಸ್ತಾವ ಅಂತ ಹೇಳಿದ್ವಿ. ಅದರ ಪ್ರಕಾರ ಇವತ್ತು, ನಿನ್ನೆ ಸ್ಯಾಟ್ ಬೀಜಗಣಿತ ಪ್ರಶ್ನೆ ಬಿಡಿಸಿದ್ವಿ, ಇವತ್ತು ಸ್ಯಾಟ್ ಅಂಕಗಣಿತ. ಮೊದಲನೇ ಪ್ರಶ್ನೆ ನೋಡ್ರಿ. ನಿಮಗೆ ಸಿಲೆಬಸ್ ಚೇಂಜ್ ಆಗಿದ್ದರೂ ಕೂಡ ಹಳೆಯ ಪ್ರಶ್ನೆಗಳನ್ನ ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ನೀವು ಬರೋದನ್ನು ನೋಡ್ತಾ ಇದ್ದೀರಿ. ಆ ಉದ್ದೇಶಕ್ಕೆ ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾವು ಹಳೆ ಪ್ರಶ್ನೆಯೂ ಕೂಡ ಸ್ವಲ್ಪ ಚರ್ಚೆ ಮಾಡ್ತಾ ಇದ್ದೀವಿ. ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ಎಲ್ಲನೂ ಕಲ್ಕೋಬೇಕು. ಕೆಲವೊಮ್ಮೆ ಈ ಸಿಲೆಬಸ್ನಾಗ ಇಲ್ಲದ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ, ಅದಕ್ಕೆ. ಎಸ್, ಇದು ನಿಮಗೆ ಪ್ಲೇಯಿಂಗ್ ವಿತ್ ನಂಬರ್ಸ್, ಸಂಖ್ಯೆಗಳೊಂದಿಗೆ ಆಟ ಅನ್ನುವಂಥ ಪಾಠದೊಳಗಿತ್ತು. ಅದರ ಪಾಠ ಇಲ್ಲೀಗ, ಆದರೂ ಕೂಡ ನೋಡ್ರಿ. ABC ಮೂರಂಕಿಯ ಪಾಲಿಂಡ್ರೋಮ್ ಸಂಖ್ಯೆ, ABC minus CBA ಅನ್ನು ಭಾಗಿಸುವ ಎರಡು ಅಂಕಿಯ ಗರಿಷ್ಠ ಸಂಖ್ಯೆ. ಪಾಲಿಂಡ್ರೋಮ್ ಅಂದ್ರೆ ಫಸ್ಟ್ ಹೇಳ್ಬಿಡುತ್ತೆ ನಿಮಗೆ. ಪಾಲಿಂಡ್ರೋಮ್ ಅಂದ್ರೆ ABC is a 3 digit palindrome number, the highest 2 digit number which divides ABC minus CBA. ಈಗ ಪಾಲಿಂಡ್ರೋಮ್ ಅಂದ್ರೆ 191, 191 ಏನೈತಲ್ಲ ಇದು ಪಾಲಿಂಡ್ರೋಮ್ ಅಂದ್ರೆ <coughs> ಎಡಗಡೆಯಿಂದ ಓದಿದ್ರು ಬಲಗಡೆಯಿಂದ ಓದಿದ್ರು ಒಂದೇ ರೀತಿಯ ಅರ್ಥ ಬರುವ ಸಂಖ್ಯೆಗಳು. 191, ಈ ಕಡೆಯಿಂದ ಓದಿದ್ರೆ 191, 232, 232, ಈ ಕಡೆಯಿಂದ ಓದಿದ್ರೆ 232, ಈ ಕಡೆಯಿಂದ ಓದಿದ್ರೆ 232. ಇದಕ್ಕೆ ನಾವು ಪಾಲಿಂಡ್ರೋಮ್ ಅಂತ ಕರಿತೀವಿ. ಇದು ಮೂರು ಅಂಕಿಯ ಪಾಲಿಂಡ್ರೋಮ್. ಎರಡು ಅಂಕಿಯ ಪಾಲಿಂಡ್ರೋಮ್ ಅಂದ್ರೆ 22, ಈ ಕಡೆಯಿಂದ ಓದಿದ್ರೆ 22, ಈ ಕಡೆಯಿಂದ ಓದಿದ್ರೆ 22, 11, 44, ಇವೆಲ್ಲ ಪಾಲಿಂಡ್ರೋಮ್ಗಳು. ನಾಲ್ಕು ಅಂಕಿಯ ಪಾಲಿಂಡ್ರೋಮ್ ಅಂದ್ರೆ 1331, ಈ ಕಡೆಯಿಂದ ಓದಿದ್ರೆ 1331, ಈ ಕಡೆಯಿಂದ ಓದಿದ್ರೆ 1331. ಇವಕ್ಕೆ ನಾವು ಪಾಲಿಂಡ್ರೋಮ್ ಅಂತ ಕರಿತೇವೆ ನಾವು. ಅಂದರೆ ಈಗ ಮೂರು ಅಂಕಿಯ ಪಾಲಿಂಡ್ರೋಮ್ ABC minus CBಯನ್ನು ಭಾಗಿಸುವ ಎರಡು ಅಂಕಿಯ ಗರಿಷ್ಠ ಸಂಖ್ಯೆ. ಇದನ್ನು ನಾವು ಹೆಂಗೆ ಸಿಂಪ್ಲಿಫೈ ಮಾಡ್ಬೇಕಂದ್ರೆ ABC minus CBA ಐತಲ್ಲ, ಇದನ್ನು ನಾನು 100ರ ಸ್ಥಾನದಲ್ಲಿ ಐತಿ, 100 ಎ ಪ್ಲಸ್ ಇದು 10ರ ಸ್ಥಾನ 10 ಬಿ, ಇದು ಬಿಡಿ ಸ್ಥಾನ 1 ಇಂಟು ಸಿ ಅಂದ್ರೆ ಸಿ, ಇದು ಬ್ರಕೆಟ್ನೇ ಬರೋಣ. ಇದು 100 ಸ್ಥಾನದಾಗ ಐತಿ, 100 ಇಂಟು ಸಿ ಅಂದ್ರೆ 100 ಸಿ ಪ್ಲಸ್ ಇದು 10ರ ಸ್ಥಾನದಾಗ ಐತಿ, 10 ಇಂಟು ಬಿ ಅಂದ್ರೆ 10 ಬಿ, ಇದು 1 ಇಂಟು ಎ ಅಂದ್ರೆ ಎ. ಎಸ್, ಇದನ್ನ ಆ್ಯಸ್ it is ಬರೋಣ. 10 A plus 10 B plus, sorry, ಇದು 100 ಎ ಇದೆ, 10 ಎ ಅಲ್ಲ, ಪ್ಲಸ್ ಸಿ. ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸಿದ್ರೆ minus into plus minus 100 C minus into plus minus 10 B minus into plus minus A. ಇವಾಗ 100 ಎ ಮೈನಸ್ ಎ, 100 ಎ ಒಳಗೆ ಒಂದು ಎ ಕಳೆದ್ರೆ 99 ಎ ಆಯ್ತು. ಈ plus 10 B minus 10 B cancel ಇದು, plus C minus 100 C, 100 C ಒಳಗೆ ಒಂದು ಸಿ ಕಳೆದ್ರೆ ಮೈನಸ್ 99 ಸಿ ಉಳೀತು. ಇಲ್ಲಿ 99 ಕಾಮನ್ ತೆಗೆಯೋಣ ನಾವು, ಕಾಮನ್ ತೆಗೆದ್ರಲ್ಲಿ ಎ ಮೈನಸ್ ಸಿ ಉಳೀತು. ಅಂದ್ರೆ ಇದು ಒಂದು ನಂಬರ್ ಮಲ್ಟಿಪಲ್ ಆಫ್ 99, ಅಂದ್ರೆ 99ರ ಗುಣಕ ಆದ್ರೆ ಇದೇನಾಗುತ್ತಂದ್ರೆ 99ರಿಂದ ಸಂಪೂರ್ಣ ಭಾಗ ಹೋಗ್ತೈತಿ. ಹಾಗಾಗಿ ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಗರಿಷ್ಠ ಸಂಖ್ಯೆ ಕೇಳಿದ್ರೆ option 3 99 is the right answer. ಈ ಥರ ಮಾಡ್ಕೊ. ಪಾಲಿಂಡ್ರೋಮ್ ಅಂದ್ರೆ ಇವೆಲ್ಲ ನಂಬರ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕ್ವಶನ್ ನಂಬರ್ 2. 2A 3B U A ಮತ್ತು ಬಿ ಅಂಕಿಯನ್ನು ಹೊಂದಿರೋ ಒಂದು ಸಂಖ್ಯೆ 11ರಿಂದ ಭಾಗವಾಗುವ ಒಟ್ಟು ಸಂಖ್ಯೆಗಳು ಎಷ್ಟು ಅಂತ ಕೇಳಿದ್ದಾರೆ. 11ರಿಂದ ಭಾಗವಾಗುವ ಒಟ್ಟು ಸಂಖ್ಯೆಗಳು. ನಿಮಗೆ 11ರ ಬಾಧ್ಯತೆ ನಿಯಮ ಗೊತ್ತಾದ್ರೆ ಇದು ಸುಲಭವಾಗಿ ಗೊತ್ತಾಗ್ತೈತಿ. 11ರ ಬಾಧ್ಯತೆ ನಿಯಮ ಅಂದ್ರೆ ಬೆಸ ಸ್ಥಾನದಲ್ಲಿರೋ ಅಂಕಿಗಳ ಮೊತ್ತ, ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ. ಈಗ 2A 3B ಐತಲ್ಲ, A and B are the digits of a number 2A 3B. The numbers divisible by 11 in total are. ಈ 2A 3B number ಬರ್ಕೋತಾನೆ as it is. First ನಾನಿಲ್ಲಿ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಕಂಡುಹಿಡ್ಕೊಳ್ಳೋಣ. Sum of the odd digits ಅಂದ್ರೆ ಆಡ್ ಪ್ಲೇಸಸ್ ಒಳಗಿರುವಂಥ ಡಿಜಿಟ್ಸ್ ಏನದ ಅಲ್ಲ, ಒಂದನೇ ಸ್ಥಾನ, ಮೂರನೇ ಸ್ಥಾನ ಏನಾಗ್ತೈತೆ ಅದ? 2 ಪ್ಲಸ್ 3 ಅಂದ್ರೆ 5 ಆಯ್ತು, 5 ಆಯ್ತು. ನೆಕ್ಸ್ಟ್ ಸಮಸ್ಥಾನದಲ್ಲಿನ ಅಂಕಿಗಳ ಮೊತ್ತ ಅಂದ್ರೆ ಈವನ್ ಪ್ಲೇಸಸ್, ಸಮಸ್ಥಾನ ಅಂದ್ರೆ ಈಗ ಎರಡನೇ ಸ್ಥಾನ, ನಾಲ್ಕನೇ ಸ್ಥಾನ, ಎರಡನೇ ಸ್ಥಾನ, ನಾಲ್ಕನೇ ಸ್ಥಾನದಲ್ಲಿ ಎ ಪ್ಲಸ್ ಬಿ ಐತಿ. ಎಸ್, ಫಸ್ಟ್ ಬೆಸ ಸ್ಥಾನದಲ್ಲಿ ಅಂಕಿಗಳ ಮೊತ್ತ ಕಂಡುಹಿಡಿಬೇಕು. ನೆಕ್ಸ್ಟ್ ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ ಕಂಡುಹಿಡಿಬೇಕು. ಎರಡು ಮೈನಸ್ ಮಾಡಿದ್ರೆ ನಮಗೆ 0 ಬರ್ಬೇಕು ಅಥವಾ 11 ಬರ್ಬೇಕು ಅಥವಾ 22 ಬರ್ಬೇಕು. 11ರ ಅಪವರ್ತ್ಯಗಳು ಬರ್ಬೇಕು. ಇದ್ರಾಗ ಇದನ್ನು ಕಳೆದ್ರೆ ಅಂದ್ರೆ ಬೆಸ ಸ್ಥಾನದಲ್ಲಿ ಅಂಕಿಗಳ ಮೊತ್ತದೊಳಗೆ ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ ಇದ್ರಾಗ ಇದನ್ನಾರ ಕಳೀರಿ, ಇದ್ರಾಗ ಇದನ್ನಾರ ಕಳೀರಿ. ಕಳೆದ್ರೆ difference of these two should be gives only 0, 11, 22, multiples of 11. 0 ಬರಬೇಕು, ಬಿಟ್ಟರೆ 11ರ ಮಗ್ಗಿಯೊಳಗೆ ಯಾವ ಸಂಖ್ಯೆ ಬರ್ಬೇಕು. ಇಲ್ಲಿ ಸಾಧ್ಯತೆಗಳು ಏನೇನಿದಾವೆ ನೋಡ್ರಿ. ಎ ಮತ್ತು ಬಿ ಒಂದು ಅಂಕಿಯ ಸಂಖ್ಯೆ ಆಗಿರೋ ಸಾಧ್ಯತೆ ಐತಿ. ಅದು ಸಿಂಗಲ್ ಡಿಜಿಟ್ ನಂಬರ್ಸ್ ಇವು. ಅಂದ್ರೆ 0ಯಿಂದ 9ರವರೆಗೆ ಯಾವ್ದು ಬೇಕಾದಾಗಿರ್ಬೋದು. ಅಂದ್ರೆ ಎ ಪ್ಲಸ್ ಬಿ ಇದು 0 ಆಗ್ಬೇಕಾದ್ರೆ ಏನಾಗ್ಬೋದು? A plus B ಬೆಲೆ ಏನಾಗುತ್ತಂದ್ರೆ 5 ಆಗ್ಬೇಕು ಅಥವಾ 16 ಆಗ್ಬೇಕು. ಐದು ಇಟ್ಟರೆ ಐದರಾಗ ಐದು ಕಳೆದ್ರೆ 0 ಬರ್ತೈತಿ. 16 ಆದ್ರೆ 16ರಾಗ ಐದು ಕಳೆದ್ರೆ 11 ಬರ್ತೈತಿ. ಇವೆರಡ ಸಾಧ್ಯತೆಗಳಿರೋದು. ಯಾಕಂದ್ರೆ ಮ್ಯಾಕ್ಸಿಮಮ್ ಒಂಬತ್ತೇಳು 16, ಒಂಬತ್ತೊಂಬತ್ತು 18 ಮಾಡೋಕೆ ಬರೋದಿಲ್ಲ. ಹಾಗಾಗಿ ಒಂಬತ್ತೆಂಟು 17 ಇಟ್ಟರೆ 17ರಾಗ ಐದು ಕಳೆದ್ರೆ 12, ಅದು ಕೂಡ ಬರೋದಿಲ್ಲ. ಮ್ಯಾಕ್ಸಿಮಮ್ ಪಾಸಿಬಿಲಿಟಿ ಅಂದ್ರೆ ಇವುಗಳ ಮೊತ್ತ 16 ಆಗ್ಬೋದು ಅಷ್ಟೆ. ಹಾಗಾಗಿ ಇಲ್ಲಿ ಎರಡು ಸಾಧ್ಯತೆಗಳಿದಾವೆ. ಎ ಪ್ಲಸ್ ಬಿ 5 ಆಗ್ಬೋದು ಅಥವಾ 16 ಆಗ್ಬೋದು. ಒಂದನೇ ಸಾಧ್ಯತೆಯನ್ನು ಚೆಕ್ ಮಾಡೋಣ ನಾವು. ಇದು ಎ, ಇದು ಬಿ, ಮೊತ್ತ 5 ಆಗ್ಬೇಕಲ್ಲ. ಇದು 0 ಆದ್ರೆ ಎರಡು ಕೂಡಿಸಿ ಐದು ಆಗ್ಬೇಕಾದ್ರೆ ಇದು 5 ಆಕತಿ. ಇದು ಒಂದಾದ್ರೆ ಬಿ ಎರಡು ಕೂಡಿಸಿ ಐದು ಆಗ್ಬೇಕಾದ್ರೆ ಇದು 4 ಆಗ್ತತಿ. ಇದು ಎರಡು ಆದ್ರೆ, ಎ ಎರಡು ಆದ್ರೆ ಎರಡು ಕೂಡಿಸಿ ಐದು ಆಗ್ಬೇಕಾದ್ರೆ ಇದು 3 ಆಗ್ತತಿ. ಇದು ಮೂರಾದ್ರೆ ಇವು ಎರಡು ಕೂಡಿಸಿ ಐದು ಆಗ್ಬೇಕಾದ್ರೆ ಇದು 2 ಆಗ್ತತಿ. ಇದು ನಾಲ್ಕಾದ್ರೆ ಎರಡು ಕೂಡಿಸಿ ಐದು ಆಗ್ಬೇಕಾದ್ರೆ ಇದು 1 ಆಕತಿ. ಇದು ಐದಾದ್ರೆ ಎರಡು ಕೂಡಿಸಿ ಐದು ಆಗ್ಬೇಕಾದ್ರೆ 0 ಆಗುತ್ತೆ. ಇದು ಒಂದು ಸಾಧ್ಯತೆಗಳು. ಅಂದರೆ ಎಷ್ಟಾದ ಸಂಖ್ಯೆಗಳಲ್ಲಿ 1, 2, 3, 4, 5, 6, 6 ನಂಬರ್ಸ್ ಆದವು, 6 ಸಂಖ್ಯೆಗಳು ಸಿಕ್ಕು ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಸಾಧ್ಯತೆ ಎ ಪ್ಲಸ್ ಬಿ 16 ಆಗ್ಬೇಕಲ್ಲ, 16 ಆಗೋ ಸಾಧ್ಯತೆಗಳು. ಎ ಬಿ 16 ಆಗುವಂಥ ಸಾಧ್ಯತೆಗಳು ಎಷ್ಟಿದಾವೆ ನೋಡ್ರಿ ಈಗ. ಮತ್ತೆ 16 ಆಗ್ಬೇಕು. ಇದು 9 ಆದ್ರೆ ಗರಿಷ್ಠ ಅಂದ್ರೆ 9 ಬರೋಕ್ಕೆ ಸಾಧ್ಯ, ಇನ್ನು ಸಿಂಗಲ್ ಡಿಜಿಟ್. ಟೋಟಲ್ 2 ಕೂಡಿಸಿ 16 ಆಗ್ಬೇಕಾದ್ರೆ ಇದು 7 ಆಗ್ಬೇಕು. ಇದು 8 ಆದ್ರೆ 2 ಕೂಡಿಸಿ 16 ಆಗ್ಬೇಕಾದ್ರೆ ಇದು 8 ಆಗ್ಬೇಕು. ಇದು 7 ಆದ್ರೆ 2 ಕೂಡಿಸಿ 16 ಆಗ್ಬೇಕಾದ್ರೆ 9 ಆಗ್ಬೇಕು. 7 9 16. ಮತ್ತೇನಾರ ಸಾಧ್ಯತೆ ಐತೆ? 6 ಇಟ್ರೆ 6 9 15 ಬರೋದಿಲ್ಲ. ಹಾಗಾಗಿ ಇಲ್ಲಿ 3 ಸಂಖ್ಯೆಗಳಿದಾವೆ, 6 3 9, ಟೋಟಲ್ 9 ಸಂಖ್ಯೆಗಳು ಇಲ್ಲಿ ಎ ಮತ್ತು ಬಿ ಇದ್ದಲ್ಲಿ ನಾವು ನಂಬರ್ಸ್ ಇಡ್ತಾ ಹೋದಾಗ ಗರಿಷ್ಠ 9 ಸಂಖ್ಯೆಗಳು ನಮಗೆ 11ರಿಂದ ಭಾಗವಾಗುವಂಥ ಸಂಖ್ಯೆ ಸಿಗ್ತಾವೆ. ಈ ಥರ ಮಾಡೋದು. ಹಾಗಾಗಿ option 1 9 is the right answer. Next question. ಒಮ್ಮೆಗೆ ಅರ್ಥ ಆಗೋದಿಲ್ಲ, ಸ್ವಲ್ಪ ಒಂದು ಸರಿ ಎರಡು ಸರಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. A B into 6 is equal to B B B ಎಲ್ಲಿ ಅಂಕಿಗಳನ್ನು ಅಕ್ಷರ ಎ ಮತ್ತು ಬಿದಿಂದ ಸೂಚಿಸಿದೆ. ಎ ಮತ್ತು ಬಿಗಳ ಬೆಲೆ, ಎ ಮತ್ತು ಬಿಗಳ ಎ ಮತ್ತು ಬಿಗಳ ಬೆಲೆ ಯಾವುದಾಗತ್ತೆ ನೋಡ್ರಿ ಸಾಧ್ಯತೆ. ಇಲ್ಲಿ ನಾವು ಬಿ ಮತ್ತು ಎ ಅಂದ್ರೆ ಎರಡು ನಂಬರ್ಸ್, ಎರಡು ಸಿಂಗಲ್ ಡಿಜಿಟ್ ನಂಬರ್ಸ್. ಇಲ್ಲಿ ಅಂದ್ರೆ A B into 6 is equal to B into B into B ಬರ್ಬೇಕಾದ್ರೆ ಎ ಮತ್ತು ಬಿ ಯಾವ ನಂಬರ್ ಇರ್ಬೇಕಂತ ಕೇಳಿದ್ದಾರೆ. ಈಗ ನಮಗೆ 6 ಅನ್ನೋ ಸಂಖ್ಯೆ ಐತಿ, ಇದಕ್ಕೆ ಯಾವ ಸಂಖ್ಯೆ ಇಟ್ಟು ಗುಣಿಸಿದ್ರೆ ಮತ್ತು ಬಿಡಿ ಸ್ಥಾನದಲ್ಲಿ ಅದೇ ಸಂಖ್ಯೆ ಬರ್ತೈತಿ. 6 12. ನೆಕ್ಸ್ಟ್ 6 ಅನ್ನೋ ಸಂಖ್ಯೆ ಐತಿ, 6ಕ್ಕೆ ಏನು ಇಟ್ಟು ಗುಣಿಸಿದ್ರೆ ಮತ್ತು ಬಿಡಿ ಸ್ಥಾನದಾಗ ಅದೇ ಸಂಖ್ಯೆ ಬರ್ತೈತಿ, 6 4 24. ನೆಕ್ಸ್ಟ್ 6ಕ್ಕೆ ಯಾವ ಸಂಖ್ಯೆ ಇಟ್ಟು ಗುಣಿಸಿದ್ರೆ ಮತ್ತು ಬಿಡಿ ಸ್ಥಾನದಾಗ ಅದೇ ಸಂಖ್ಯೆ ಬರ್ತೈತಿ, 6 6 36. ನೋಡಿರಿ, 2ರಲ್ಲೇ ಗುಣಿಸಿದ್ವಿ ಬಿಡಿ ಸ್ಥಾನದಾಗ 2 ಬಂತು, 4ರಲ್ಲೇ ಗುಣಿಸಿದ್ವಿ ಬಿಡಿ ಸ್ಥಾನದಾಗ 4 ಬಂತು, 6ರಲ್ಲೇ ಗುಣಿಸಿದ್ವಿ ಬಿಡಿ ಸ್ಥಾನದಾಗ 6 ಬಂತು. ಈ ಥರ ಸಾಧ್ಯತೆಗಳಿದೆ. ಅಂದರೆ ಇವುಗಳಲ್ಲಿ ಬಿಯ ಬೆಲೆ ಬಿ ಬೆಲೆ ನಾವು ಬಿ ಬೆಲೆ 4, ಎ ಬೆಲೆ 7 ಅಂತ ತೊಗೊಂಡು ನೋಡ್ರಿ, ಕರೆಕ್ಟ್ ಹೊಂದತ್ತೆ ನಿಮಗೆ ಅದು. ಅಂದ್ರೆ A B into 6 ಇದನ್ನು ಮಾಡಿ ನೋಡೋಣ. ಎ ಅಂದ್ರೆ 7, ಬಿ ಅಂದ್ರೆ 4 ಇಂಟು 6, ಆರು ನಾಲ್ಕಲೆ 24, ಕೈಲವಂತ 2, ಆರು ಏಳು 42, ಒಂದು ಮಿನಿಟ್, ಆರು ನಾಲ್ಕಲೆ 24, ಕೈಲವಂತ 2, ಆರು ಏಳು 42, ಎರಡು 44, 444 ಆಯ್ತು. ಅಂದ್ರೆ ಏನು ಬಂತಿದೆ ಕರೆಕ್ಟ್? ಬಿ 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 ಬಂತು. ಈ ಥರ ಕಂಡುಹಿಡ್ಬೇಕು ನೀವು ಪಾಸಿಬಿಲಿಟೀಸ್. ಹಾಗಾಗಿ ಸರಿ ಉತ್ತರ ಯಾವುದಂದ್ರೆ ಬಿ 4 ಎ 7, ಆಪ್ಷನ್ 2 ಕರೆಕ್ಟ್. ಇಂಥವು ತೀರಾ ರೇರ್ ಕೇಳೋದು, ಆದರೂ ಕೂಡ ಒಂದಿಷ್ಟು ಗೊತ್ತಿರಲಿ ಅಂತ ಹೇಳ್ತಾ ಇದ್ದೆ. ನೆಕ್ಸ್ಟ್, ಒಂದು ಸಂಖ್ಯೆ ಎ ಅನ್ನು ಬಿ ಇಂದ ಭಾಗಿಸಿದಾಗ ಭಾಗಲಬ್ಧ ಕ್ಯೂ ಮತ್ತು ಶೇಷ ಆರ್ ದೊರೆಯುತ್ತದೆ. ಎ ಮತ್ತು ಎ ಬಿ ಮತ್ತು ಎ ಬಿ ಕ್ಯೂ ಮತ್ತು ಆರ್ಗಳ ಸಂಬಂಧವು. When number A is divided by B, it gives quotient Q and remainder R. Then relation among A, B and A, B, Q and R is. ಅಂದ್ರೆ ಏನು ಹೇಳ್ತಾರೆ ಅವರು, ಒಂದು ಸಂಖ್ಯೆ ಎ ಅನ್ನು ಬಿ ಇಂದ ಭಾಗಿಸಿದ್ರೆ ಭಾಗಲಬ್ಧ ಕ್ಯೂ ಮತ್ತು ಶೇಷ ಆರ್ ಬರ್ತೈತೆ ಅಂತ. ಇವುಗಳ ಸಂಬಂಧ ಏನಂತ ಕೇಳ್ತಾರೆ. ನಮಗೆ ಗೊತ್ತಿದೆ ಏನಂದ್ರೆ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಇದು ಒಂದು ಭಾಗಾಕಾರದ ಭಾಜ್ಯತೆ ನಿಯಮ. ಇದು ಭಾಜ್ಯ ಅಂದ್ರೆ ಯಾವುದಿಲ್ಲಿ? ಎ, ಭಾಜಕ ಬಿ ಇಂಟು ಭಾಗಲಬ್ಧ ಕ್ಯೂ ಶೇಷ ಆರ್. ಅಂದರೆ A is equal to B Q plus R, ಈ ಥರ ಆಗುತ್ತೆ. ಹಾಗಾಗಿ ಸರಿ ಉತ್ತರ ಯಾವುದು? Option A is equal to B Q plus R. Option 3 is the right answer. Option 3 correct. Correct. Next, 13ರಿಂದ ಭಾಗಿಸಿದಾಗ ಶೇಷ 10 ಉಳಿಯುವಂತೆ 1502ರಿಂದ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ. The least number to be subtracted from 1502 when divided by 13 leaving remainder 10 is. ಶೇಷ 10 ಉಳಿಬೇಕಾದ್ರೆ 1502ನ್ನು ಎಷ್ಟು ಕಳಿಬೇಕಂತ ಕೇಳಿದಾರೆ. ಫಸ್ಟ್ ನೀವು 1502ನ್ನು 13ರಿಂದ ಭಾಗಿಸಕ್ಕೆ ನೋಡ್ರಿ, ಕ್ಲಿಯರ್ ಗೊತ್ತಾಗುತ್ತೆ ಎಷ್ಟು ಉಳಿತೈತೆ ಶೇಷನ. ಅಂದ್ರೆ 13 ಒಂದಲೇ 13, ಶೇಷ 2 ಉಳಿತು, ಸೊನ್ನೆ ಎಣಿಸ್ಕೊಂಡ್ರೆ 20 ಆತು. 13 ಒಂದಲೇ 13, 7 ಉಳಿತು, 72 ಆತು. 13 ಐಲೆ 65, ಶೇಷ ಎಷ್ಟು ಉಳಿತು? 7 ಉಳಿತು. ಎಟ್ ಪ್ರೆಸೆಂಟ್ ಶೇಷ ನಮ್ಗೆ 7 ಉಳಿಯುತ್ತೆ. ಶೇಷ ನಮಗೆ ಎಷ್ಟು ಉಳಿಬೇಕು? 10 ಉಳಿಬೇಕಂತ ಹೇಳಿದಾರೆ. 7 ಪ್ಲಸ್ 3 10. ಈ 10ನ್ನು ನಾವು ಮೈನಸ್ ಮಾಡಿ ನೋಡೋಣ. ಈ 1502ರೊಳಗೆ 10 ಮೈನಸ್ ಮಾಡೋಣ. 1502ರೊಳಗೆ ನೀವು 10 ಕಳೆದ್ರೆ 1492 ಬರ್ತದೆ. 1492. ಈ 1492ನ್ನು ನೀವೀಗ 13ರಿಂದ ಭಾಗಿಸ್ರಿ, ಸುಲಭವಾಗಿ ನಿಮಗೆ ಶೇಷ 10 ಉಳಿತೈತಿ. 13 ಒಂದಲೇ 13, 1 ಉಳಿತು, ಮುಂದಿನ ಒಂಬತ್ತಾತು. 13 ಒಂದಲೇ 13, 6 ಉಳಿತು, 2 ಬಂತು. 13 ನಾಲ್ಕಲೇ 52, ಶೇಷ 10 ಉಳಿತು ನೋಡ್ರಿ. ಹಿಂಗೆ ಶೇಷ 10 ಯಾಕೆ ಉಳಿತದೆ? 1502ರೊಳಗೆ 10 ಕಳೆದ್ವಿ, ಅದಕ್ಕೆ 1492 ಉಳಿತು. ಹಾಗಾಗಿ ನೀವು 13ರಿಂದ ಭಾಗಿಸಿದಾಗ ಶೇಷ 10 ಉಳಿಯುವಂತೆ 1502ರಿಂದ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟಂದ್ರೆ option 1, 10. 10 is the right answer. Next, ಏಳನೇ ಪ್ರಶ್ನೆ. ಇವುಗಳಲ್ಲಿ 3 ಮತ್ತು 11 ಎರಡರಿಂದಲೂ ಭಾಗವಾಗುವ ಸಂಖ್ಯೆ. ಫಸ್ಟ್ ನೀವು 3ರಿಂದ ಭಾಗವಾಗುವ ಸಂಖ್ಯೆ ಗೊತ್ತು ಮಾಡ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ 11ರಿಂದ ಕಂಡುಹಿಡಿಯೋದು ಗೊತ್ತಾಗುತ್ತೆ. ಫಸ್ಟ್ ಒನ್ ನೋಡ್ರಿ, ಏಳನೇ ಪ್ರಶ್ನೆ.
ಇದು ಸಂಖ್ಯೆಯ ಅಂಕಿಗಳ ಮೊತ್ತ 8 1 9 3 12 1 13 7 20. Sum of the digits of all these numbers gives 20. 20 not divisible by 3, so this number is not divisible by 3. ಈ ಸಂಖ್ಯೆಯ ಅಂಕಿಗಳ ಮೊತ್ತ 20 ಬರ್ತೈತಿ. ಇದು 3 ಮಗ್ಗಿಯೊಳಗಿಲ್ಲ, ಆದ್ದರಿಂದ 3ರಿಂದ ಭಾಗ ಹೋಗೋದಿಲ್ಲ. ಇಲ್ಲಿ 2 1 3, 3 9 12, ಇದು 17. 17 is also not in, ಅಂದ್ರೆ 3ರಿಂದ ಭಾಗ ಹೋಗೋದಿಲ್ಲದ. ಇವು ಎರಡು ಸಂಖ್ಯೆ ಉಳಿದ್ವು. ಈಗ 2 5 7, 7 2 9 4 13 8 21. 21 ಹೌದು, 3ರಿಂದ ಭಾಗ ಹೋಗುತ್ತಾ, ಬಟ್ 11ರಿಂದ ಭಾಗ ಹೋಗ್ಬೇಕಲ್ಲ. 11ರಿಂದ ಭಾಗ ಹೋಗ್ಬೇಕಾದ್ರೆ ಬೆಸ ಸ್ಥಾನದಲ್ಲಿರೋ ಅಂಕಿಗಳ ಮೊತ್ತ sum of digits of odd places 2 2 4 8 12 ಆಗ್ತೈತಿ, ಮೈನಸ್ ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ sum of digits of even places 5 4 9, 12 9 ಕಳೆದ್ರೆ 3. ಇವುಗಳ ವ್ಯತ್ಯಾಸ ನಮಗೆ 0 ಬರಬೇಕು ಅಥವಾ 11 ಬರಬೇಕು, ಬಟ್ ಇಲ್ಲಿ 3 ಬಂತು. ಹಾಗಾಗಿ ಇದು 3ರಿಂದ ಭಾಗ ಹೋಗುತ್ತಾ, ಬಟ್ 11ರಿಂದ ಭಾಗ ಹೋಗೋದಿಲ್ಲ. ಉಳಿದಿರೋದು ಒಂದೇ ಒಂದು ಸಂಖ್ಯೆ, ನೀವು ಅದನ್ನು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. 29,205 ಐತಲ್ಲ, ಇದು no doubt 2 + 9 + 2 + 0 + 5, 2 9 11, 2 13 5 18 ಅಂದ್ರೆ 3ರಿಂದ ಭಾಗ ಹೋಗುತ್ತೆ ಇದು. ಈಗ 11ರಿಂದ ಭಾಗ ಹೋಗ್ಬೇಕಲ್ಲ. ಬೆಸ ಸ್ಥಾನದಲ್ಲಿನ ಅಂಕಿಗಳ ಮೊತ್ತ ಯಾವ್ಯಾವು? 2 2 4 5 9 ಬಂತು, 9 2 2 4 5 9. ಇನ್ನು ಸಮಸ್ಥಾನದಲ್ಲಿನ ಅಂಕಿಗಳ ಮೊತ್ತ, ಸಮಸ್ಥಾನದಲ್ಲಿನ ಅಂಕಿಗಳ ಮೊತ್ತ 9 + 0 9, 9 9 ಕಳೆದ್ರೆ 0, ನೋಡಿ 0 ಬಂತು. ಅಂದ್ರೆ ಬೆಸ ಸ್ಥಾನದಲ್ಲಿನ ಅಂಕಿಗಳ ಮೊತ್ತದಲ್ಲಿ ಸಮಸ್ಥಾನದ ಅಂಕಿಗಳ ಮೊತ್ತ ಕಳೆದ್ರೆ 0 ಬರಬೇಕು, ಇಲ್ಲ 11 ಬರಬೇಕು, ಇಲ್ಲ 22 ಬರಬೇಕು, ಈ ಥರ. ಅಂದ್ರೆ ಅದು ಕಂಪ್ಲೀಟ್ 11ರಿಂದ ಭಾಗ ಹೋಗುತ್ತೆ. ಇದು 11ರ ಭಾಜ್ಯತೆ ನಿಯಮ. ಸೊ ಹಾಗಾಗಿ ನಮಗೆ ಆಪ್ಷನ್ 4 ಇದು 3 ಮತ್ತು 11 2ರಿಂದನೂ ಭಾಗ ಹೋಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ. ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ಪ್ರಶ್ನೆ ನಿಮಗೆ ಸ್ಯಾಟ್ ಗಣಿತದಲ್ಲಿ, ಸ್ಯಾಟ್ ಮ್ಯಾಥಮೆಟಿಕ್ಸ್ ಒಳಗೆ ಏನು ಬೇಕಾದರೂ ಕೇಳ್ಬೋದು. ಅದಕ್ಕೆ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ನೀವು ಮಾನಸಿಕ ಸಿದ್ಧರಾಗಬೇಕನ್ನೋ ಕಾರಣಕ್ಕೆ ವಿಭಿನ್ನ ರೀತಿಯ ಸಮಸ್ಯೆಗಳನ್ನ ನಾವು ಟ್ರೈ ಔಟ್ ಮಾಡ್ತಿದ್ವಿ. ಇದು DSCRಟಿಂದ ಒದಗಿಸಿದ ಪುಸ್ತಕ ಇದೆ, ಇದು ಹೊರಗಿಂದ ಯಾವುದೋ ಪುಸ್ತಕ ಅಲ್ಲ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅನ್ನೋ ಕಾರಣಕ್ಕೆ ಏನು ನಮ್ಮ ಇಲಾಖೆಯವರು ಒದಗಿಸಿದಾರ ಅದೇ ಪುಸ್ತಕವನ್ನು ರೆಫರ್ ಮಾಡಿ ಬಿಡಿಸ್ತಾ ಇದ್ವಿ. 2, 3, 4, 5 ಮತ್ತು 6 ಅಂಕಿಗಳಾಗಿ ಹೊಂದಿರುವ 11ರಿಂದ ಭಾಗವಾಗುವ 5 ಅಂಕಿಯ ಗರಿಷ್ಠ ಸಂಖ್ಯೆ.
ಈ ಅಂಕಿ ಹೊಂದಿರೋದು 11ರಿಂದ ಭಾಗ ಹೋಗೋದು ಗರಿಷ್ಠ ಸಂಖ್ಯೆ ಅಂತ ಕೇಳಿದ್ದಾರೆ, 5 ಅಂಕಿದೆ. ನಾವೇನು ಮಾಡ್ತೇವೆ, ಗರಿಷ್ಠ ಸಂಖ್ಯೆ ಅಂದ ತಕ್ಷಣ ಫಸ್ಟ್ ದೊಡ್ಡ ನಂಬರ್ ಮತ್ತೆ ಬರಿತೇವೆ, ಆಮೇಲೆ 5 4 3 2 ಅಂತ ಬರಿತೇವೆ. ಬಿಡಿ 10 100 1000 10,000 ಅಂದ್ರೆ 65,432, ಇದು ಗರಿಷ್ಠ ಸಂಖ್ಯೆ ಅಂತಂದು. ಅದು ಇಲ್ಲಿ ಐತಿ ಕೂಡ, ಅದು ಯಾವುದು ಇಲ್ಲಿ ಐತಿ. ಬಟ್ ಇದ 11ರಿಂದ ಭಾಗ ಹೋಗುತ್ತಂತ ಹೇಳೋಕ್ಕಾಗಿಲ್ಲ, ಯಾಕಂದ್ರೆ ಗರಿಷ್ಠ ಆದ ಮಾತ್ರಕ್ಕೆ ಅದು 11ರಿಂದ ಭಾಗ ಹೋಗುತ್ತಂತ ಹೇಳೋಕ್ಕಾಗಿಲ್ಲ. ನೋಡ್ರಿ ಇಲ್ಲಿ ಬೆಸ ಸ್ಥಾನದಲ್ಲಿ ಅಂಕಿಗಳ ಮೊತ್ತ 6 4 2, 6 4 10, 2 12 ಬಂತು. ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ 5 3 8 ಬಂತು, 12 8 ಕಳೆದ್ರೆ 4, ಇದು 11ರ ಮಗ್ಗಿಯೊಳಗಿಲ್ಲ. ಸೊ ಇದು ಬರೋದಿಲ್ಲ. ಅದೇ ಥರ ಇಲ್ಲಿ ಕೂಡ ಬೆಸ ಸ್ಥಾನದಲ್ಲಿ ಅಂಕಿಗಳ ಮೊತ್ತ 5 3 8 2 10 ಬರ್ತೈತಿ, 6 4 10, ಇದು 0 ಬಂತಿದೆ, ಇದು 11ರಿಂದ ಭಾಗ ಹೋಗುತ್ತೆ. ಜಸ್ಟ್ ಹಂಗೆ ಮಾರ್ಕ್ ಮಾಡ್ಕೊಳ್ಳೋಣ ನಾವು 11ರಿಂದ ಭಾಗ ಹೋಗೋ ಸಂಖ್ಯೆ. ನೆಕ್ಸ್ಟ್ ಇದನ್ನು ನೋಡ್ರಿ, ಇದು ಬೆಸ ಸ್ಥಾನದಲ್ಲಿ ಅಂಕಿಗಳ ಮೊತ್ತ 6 3 9 2 11, ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ 5 5 4 9, 11 9 ಕಳೆದ್ರೆ 2, ಭಾಗ ಹೋಗಂಗಿಲ್ಲ, ಅಂದರೆ ಇದು ಭಾಗ ಹೋಗಲಿಲ್ಲ. ಇದನ್ನು ನೋಡೋಣ ಈಗ. ಬೆಸ ಸ್ಥಾನದಲ್ಲಿ ಅಂಕಿಗಳ ಮೊತ್ತ 5 4 9, 5 4 9 2 11, 6 3 9, 11 9 ಕಳೆದ್ರೆ 2, ಇದು ಕೂಡ ಬರಲಿಲ್ಲ. 11ರಿಂದ ಭಾಗ ಹೋಗೋದು ಇದು ಒಂದೇ ಸಂಖ್ಯೆ ಅಂದ್ರೆ ಗರಿಷ್ಠ ಇದ ಸಂಖ್ಯೆ ಅಂತ ಭಾವಿಸ್ಕೊಂಡ್ರೆ ಇದ ಸರಿ ಉತ್ತರ ಆಗಿರ್ತೈತೆ. Option 2 is the right answer. Yes, ಮುಂದಿನ ಪ್ರಶ್ನೆ. ಇದು ಮಾಯಾ ಚೌಕದ ಬಗ್ಗೆ ಇತ್ತೀಚೆಗೆ ಪ್ರಶ್ನೆ ಕೇಳೋದು ಬಿಟ್ಟಿದ್ದಾರೆ, ಹಾಗಾಗಿ 9ನೇ ಪ್ರಶ್ನೆ ಬೇಡ. 10ನೇ ಪ್ರಶ್ನೆ ನೋಡ್ರಿ. ಮಾಯಾ ಚೌಕದ ಬಗ್ಗೆ ಇತ್ತೀಚೆಗೆ ಕಂಪ್ಲೀಟ್ಲಿ ಬಿಟ್ಟಿದ್ದಾರೆ ಪ್ರಶ್ನೆ. ಅದು ಪಾಲಿಂಡ್ರೋಮ್ ಬಗ್ಗೆ ಕೇಳೋ ಸಾಧ್ಯತೆ ಐತಿ. ಈಗ ಹೆಂಗೆ ನಮಗೆ ಪ್ಲೇಯಿಂಗ್ ವಿತ್ ನಂಬರ್ಸ್, ಸಂಖ್ಯೆಗಳೊಂದಿಗೆ ಆಟದ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ಮಕ್ಕಳು ವಿವಿಧ ರೀತಿಯಲ್ಲಿ ಏನೆಲ್ಲ ಮಾಹಿತಿ ನಾಲೆಜ್ ಕಲೆ ಹಾಕಿರ್ತಾರೆ, ಅದನ್ನು ಚೆಕ್ ಮಾಡೋ ಉದ್ದೇಶಕ್ಕೆ ಕೇಳೋ ಸಾಧ್ಯತೆ ಉಂಟು. ಗ್ಯಾರಂಟಿ ಕೇಳತ್ತಾರನ ಅಂತ ಹೇಳೋಕ್ಕಾಗೋದಿಲ್ಲ. 4 ಅಂಕಿಯ ಪಾಲಿಂಡ್ರೋಮನ್ನು ಯಾವಾಗಲೂ ನಿಶೇಷವಾಗಿ ಭಾಗಿಸುವ ಸಂಖ್ಯೆ. A 4 digit palindrome number is always completely divisible by. ಇದು ನೇರ ಉತ್ತರ ನಿಮಗೆ ಓಲ್ಡ್ ಸಿಲೆಬಸ್ ಒಳಗಿತ್ತು. 4 digit palindrome number is always completely divisible by 11. ಅದು ಕಂಪ್ಲೀಟ್ಲಿ ಡಿವಿಸಿಬಲ್ ಬೈ 11. ಬೇಕಾದ್ರೆ ಒಂದೆರಡು ಎಕ್ಸಾಂಪಲ್ ನೋಡಿರಿ.
1331. ಇದು 4 ಡಿಜಿಟ್ ಪಾಲಿಂಡ್ರೋಮ್ ಇದೆ. 4 ಅಂಕಿಗಳ ಒಂದು ಪಾಲಿಂಡ್ರೋಮ್ ಸಂಖ್ಯೆ. ಎಡಗಡೆಯಿಂದ ಓದಿದ್ರೆ 1331, ಬಲಗಡೆಯಿಂದ ಓದಿದ್ರೆ 1331. ಇಲ್ಲಿ ನಾವು ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಕಂಡುಹಿಡಿಯೋಣ. 1 + 3, ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಎಷ್ಟು ಬಂತು? 1 3 4 ಬಂತು. ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 3 1 4. ನೋಡಿರಿ, difference of these two gives 0. ಅಂದ್ರೆ ಇದು 11ರಿಂದ ಭಾಗ ಹೋತಂತ. ಇನ್ನೊಂದು ಸಂಖ್ಯೆ ನೋಡೋದಾದ್ರೆ 2442, 2442, 2442 ಸೇಮ್. ಎಡಗಡೆಯಿಂದ ಓದಿದ್ರೆ ಬಲಗಡೆಯಿಂದ ಓದಿದ್ರೆ ಒಂದೇ ಅರ್ಥ ಬರ್ತೈತಿ. ಇಲ್ಲಿ ಕೂಡ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 2 4 6, ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ, ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ 4 2 6, 6 6 ಕಳೆದ್ರೆ 0. ಅಂದ್ರೆ ಯಾವುದೇ ನೀವು 4 ಅಂಕಿ ಪಾಲಿಂಡ್ರೋಮ್ ಅಂಕಿ ತಗೋರಿ ಸಂಖ್ಯೆನ, ಅದು 11ರಿಂದ ಗ್ಯಾರಂಟಿ ಭಾಗ ಹೋಗ್ತೈತಿ. ಅದಕ್ಕೆ 4 ಅಂಕಿಯ ಪಾಲಿಂಡ್ರೋಮನ್ನು ಯಾವಾಗಲೂ ನಿಶೇಷವಾಗಿ ಭಾಗಿಸುವ ಸಂಖ್ಯೆ 11. ಎಸ್. ಇನ್ನು 11ನೇ ಪ್ರಶ್ನೆ, ಒಂದು ಪೂರ್ಣವರ್ಗವಾಗಲು 6000ವನ್ನು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ. ನೀವು 6000ವನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. 2 3 6, 3 0, 2 15 2 0, ಮೂರಲೇ ಹೋಗುತ್ತೆ, 3 5 15, 2 0, ಐದರಲ್ಲೇ ಹೋಗುತ್ತೆ, 5 1 2 50 2 25, 5 5 5 1. ಏನು ಉಳಿತಿಲ್ಲಿ? ಎರಡನ್ನ ಎಷ್ಟು ಸಾರಿ ಬಂದೈತೆ ನೋಡ್ರಿ, 1 2 3 4, ಅಂದ್ರೆ 2 raise to 4 into 3 1 3 ಒಂದೇ ಸಾರಿ ಬಂದೈತಿ, 5 5 3 ಸಾರಿ ಬಂದೈತಿ. ಇದು ಪರ್ಫೆಕ್ಟ್ ಸ್ಕ್ವೇರ್ ಆಗ್ಬೇಕಾದ್ರೆ ಇದು ಹೆಂಗೆ ಆಗ್ಬೇಕಾದ್ರೆ 2 ಇಂಟು 2, ಇಲ್ಲಿ 2 ಇಂಟು 2, ಇದ್ರ 2 ಅದು ಕರೆಕ್ಟ್ ಆಯ್ತು. ಇಲ್ಲಿ 3 into 5 into 5, 5 cube ಒಳಗೆ 2 5 ಒಂದು ಗುಂಪು ಆಯ್ತು, ಇನ್ನೊಂದು ಉಳಿತಿಲ್ಲಿ. ಅಂದರೆ ಸಪ್ರೇಟ್ ಎರಡೆರಡು ಗುಂಪಾಗಿ ಉಳಿದದ್ದು ಯಾವುದಂದ್ರೆ 3 ಮತ್ತು 5, ಅಂದರೆ 3 5 15. 15ರಿಂದ ನಾವು ಭಾಗಿಸಿದ್ರೆ ಈ 6000 ಅನ್ನೋದು ಒಂದು ಪರ್ಫೆಕ್ಟ್ ಸ್ಕ್ವೇರ್ ಆಗ್ತದೆ. Option 1 is the right answer. ಇದು ಅಂತೂ ನೀವು ಸುಲಭ ಐತಿ. 12ನೇ ಪ್ರಶ್ನೆ, ಚೌಕಾಕಾರದ ಹೊಲದ ವಿಸ್ತೀರ್ಣ ಕೊಟ್ಟಿದ್ದಾರೆ ಅವರು. ಇದ್ರ ವಿಸ್ತೀರ್ಣ 1764. ಇದು ಬಾಹು ಇಂಟು ಬಾಹು, ಸೈಡ್ ಇಂಟು ಸೈಡ್, ಇದು ವಿಸ್ತೀರ್ಣ ಆಗಿರ್ತೈತಿ. ಇದರ ಸ್ಕ್ವೇರ್ ರೂಟ್ ಕಂಡುಹಿಡಬೇಕು. ಒಂದು ಬಾಹುವಿನ ಅಳತೆ ಸ್ಕ್ವೇರ್ ರೂಟ್ ಆಫ್ 1764 ಅಂದ್ರೆ 42 ಬರ್ತೈತಿ ಇದು ಒಂದು ಬಾಹುವಿನ ಅಳತೆ. ಇದರ ಸುತ್ತಲೂ ಬೇಲಿ ನಿರ್ಮಿಸಲು ಅಂದ್ರೆ ಇದರ ಸುತ್ತಳತೆ ಕಂಡುಹಿಡಬೇಕಂದ್ರೆ we have to find out the perimeter of this square ಅಂದ್ರೆ 4a ಆಗ್ತೈತಿ. 4 ಇಂಟು ಎ ಅಂದ್ರೆ 42, 42 ನಾಲ್ಕಲೆ 168 ಆಗುತ್ತೆ. Option 4 is the right answer. Yes, ಈ ಥರದ ಮಾದರಿಯ ಪ್ರಶ್ನೆಗಳಿರ್ತಾವೆ. ಮುಂದಿನ ತರಗತಿಯಲ್ಲಿ ರೇಖಾಗಣಿತಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಬಹು ಆಯ್ಕೆ ಪ್ರಶ್ನೆ ಚರ್ಚೆ ಮಾಡೋಣ. ಇಷ್ಟು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ದಿನಗಳ ಕಡಿಮೆ ಇದಾವೆ, ಅಭ್ಯಾಸ ಮಾಡೋದನ್ನು ಹೆಚ್ಚು ಮಾಡಿರಿ ಅಂತ ಹೇಳ್ತಾ, have a wonderful day. ನಾಳೆ ಆ್ಯಸ್ ಯೂಸ್ವಲ್ 6:30 ಲೈವ್ ಕ್ಲಾಸ್ನಾಗ ಸಿಗೋಣ. ಧನ್ಯವಾದಗಳು.